ಹಲೋ ಗೈಸ್, ನೀವು ನೋಡುತ್ತಿದ್ದೀರಾ Kannada Sports Official YouTube channel. India versus England 4th test day 2 top ಸ್ಟೋರಿಗೆ ಎಲ್ರಿಗೂ ಕೂಡ ಸ್ವಾಗತ. ಬಟ್ ಇವತ್ತಿನ ಒಂದು ವಿಡಿಯೋದಲ್ಲಿ ನಿನ್ನೆ ಡೇ 2ನಲ್ಲಿ ಏನೆಲ್ಲ ಆಯ್ತಂತ ನಾನು ಚರ್ಚೆ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅಂದರೆ ಡೇ 1 ನಮ್ಮ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಇಲ್ಲಿ ಒಂದು 264ಕ್ಕೆ 4 ವಿಕೆಟ್ ಕಳೆದುಕೊಂಡು ಆಡಿತ್ತು. ಬಟ್ ಡೇ 2ನಲ್ಲಿ ಟೀಮ್ ಇಂಡಿಯಾ 358ಕ್ಕೆ ಇಲ್ಲಿ ಆಲ್ಔಟ್ ಆಯಿತು. ಅಂದರೆ ನಿನ್ನೆ ಡೇ 2ನಲ್ಲಿ ಇದೀಗ ಶಾರ್ದುಲ್ ಠಾಕೂರ್ ಮತ್ತು ಸುಂದರ್ ಅವರು 48 ರನ್ ಪಾರ್ಟ್ನರ್ಶಿಪ್ ಬಿಟ್ಟರೆ ಯಾರ ಕಡೆಯಿಂದ ಅಷ್ಟೊಂದು ಕಾಂಟ್ರಿಬ್ಯೂಟ್ ಬರಲಿಲ್ಲ. ಬಟ್ ರಿಷಬ್ ಪಂತ್ ಇಲ್ಲಿ ನೋವಿನಲ್ಲೂ ಕೂಡ ಬ್ಯಾಟಿಂಗ್ ಮಾಡೋಕ್ಕೆ ಬಂದು 50 ಹೊಡೆದ್ರು. ಬಟ್ ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಅಭಿಮಾನಿಗಳಿಗೆ ಖುಷಿಯಾಯಿತು. ಬಟ್ Ben Stokes ಇಲ್ಲಿ ಮತ್ತೊಮ್ಮೆ ಇಂಗ್ಲೆಂಡ್ನಲ್ಲಿ 5 ವಿಕೆಟ್ ಹೋಲ್ ಪಡೆದುಕೊಂಡ್ರು. ಬಟ್ ಟೀಮ್ ಇಂಡಿಯಾ ಈ ಒಂದು ಪಂದ್ಯದಲ್ಲಿ ಇಲ್ಲಿ ಅಂದರೆ ಇಂಗ್ಲೆಂಡ್ ಬ್ಯಾಟಿಂಗ್ ಮಾಡೋಕ್ಕೆ ಬಂದಾಗ Jack Crowley ಮತ್ತು ben ducket ಅವರ ಅದ್ಭುತ ಇನ್ನಿಂಗ್ಸ್ ಇಲ್ಲಿ ಮೂಡಿಬಂತು. 166 ಪಾರ್ಟ್ನರ್ಶಿಪ್ ಇವರೊಬ್ಬರ ಕಡೆಯಿಂದ ಓಪನ್ ಆಗಿ ಮೂಡಿ ಬಂದರೆ ಟೀಮ್ ಇಂಡಿಯಾಗೆ ಸಿಕ್ಕಾಪಟ್ಟೆ ಇವರು ಕಾಟ ಕೊಟ್ಟರು. ಇನ್ನು ಅದೇ ಥರ ಇಂಗ್ಲೆಂಡ್ ತಂಡ ಕೂಡ ಇಲ್ಲಿ 225ಕ್ಕೆ 2 ವಿಕೆಟ್ ಕಳ್ಕೊಂಡಿದೆ. ಅಂದರೆ ಒಂದು ವಿಕೆಟ್ ಬಂದಿದ್ದು ಡೆಬ್ಯೂಟೆಂಟ್ ಅನ್ಶುಲ್ ಕಾಂಬೋಜ್ ಅವರಿಗಾದರೆ, ಇನ್ನು ಜಡೇಜಾ ಅವರು ಕೂಡ ಇಲ್ಲಿ ಒಂದು ವಿಕೆಟ್ ಪಡೆದರು. ಇನ್ನು ಡೇ 3ಗೆ ಇಲ್ಲಿ ಇಂಗ್ಲೆಂಡ್ ಪರ ಜೋ ರೂಟ್ 28ರಲ್ಲಿ ಬ್ಯಾಟಿಂಗ್ ತೆಗೆದುಕೊಂಡಿದ್ದಾರೆ. ಒಲ್ಲಿ ಪೋಪ್ 10ರಲ್ಲಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಬಟ್ ಡೇ 3ನಲ್ಲಿ ನಮ್ಮ ಟೀಮ್ ಇಂಡಿಯಾ ಇವರನ್ನು ಬೇಗನೆ ಆಲ್ಔಟ್ ಮಾಡಬೇಕು. ಇಂಗ್ಲೆಂಡ್ ಟ್ರೇಲ್ ಬೈ 133 ಇದೆ. ಬಟ್ ಇಲ್ಲಿ ನಮ್ಮ ಟೀಮ್ ಇಂಡಿಯಾ ಏನಾದರೂ ಮಾಡಿ ಈಗ ಒಂದು 50+ ರನ್ನನ್ನು ಈಗ ಟೀಮ್ ಇಂಡಿಯಾ ಇವರಿಗೆ ಅಂದರೆ ಆಲ್ಔಟ್ ಮಾಡ್ತು ಅಂತಂದರೆ ನಮ್ಮ ಟೀಮ್ ಇಂಡಿಯಲ್ಲಿ ಮತ್ತೊಂದು ಪಂದ್ಯ ಇಲ್ಲಿ ಗೆಲ್ಬೋದು. ಬಟ್ ಇಲ್ಲಾಂದರೆ ಈ ಒಂದು ಪಂದ್ಯ ಅಂದರೂ ಇಲ್ಲಿ ಕಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮಗೆ ಡೇ 3ನಲ್ಲಿ ಏನಾಗುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. Thank you.